ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಇವಾಗ ನಾನು ವಿಡಿಯೋ ಮಾಡ್ತಾ ಇರೋ ಕಾರಣ ಎಸ್ ಲಾಸ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೆ ನಾನು ಶಾಪಿಂಗ್ ಹೋಗಿರೋದನ್ನ. ಹಸ್ಬೆಂಡು ನನಗೆ Mysore silk ಸ್ಯಾರಿಗಳನ್ನ ತಂದುಕೊಟ್ಟಿದ್ರು. ಆ ಕಲೆಕ್ಷನ್ಸ್ ನನಗೆ ಇಷ್ಟ ಆಗಿರಲಿಲ್ಲ, ಹಂಗಾಗಿ ಅದನ್ನು ಎಕ್ಸ್ಚೇಂಜ್ ಮಾಡೋದಕ್ಕೆ ಹೋಗಿದ್ದೆ. ಮತ್ತು ಅದು ಯಾವ ಸೀರೆಗಳು ಯಾವುದನ್ನ ತಗೊಂಡೆ, ಎಷ್ಟಕ್ಕೆ ತಗೊಂಡೆ, ಮತ್ತು ಹಸ್ಬೆಂಡ್ಗೆ ಶಾಪಿಂಗ್ ಮಾಡಿದೆ, ನನ್ನ ಮಗನಿಗೆ ಶಾಪಿಂಗ್ ಮಾಡಿದೆ, ಎಲ್ರಿಗೂ ಏನೇನು ತೊಗೊಂಡ್ವಿ, ಎಲ್ಲಿ ತೊಗೊಂಡ್ವಿ ಅದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲರೂ ಎಕ್ಸೈಟಾಗಿ ಕಾಯ್ತಿದ್ದೀರಾ ಅಂತ ಗೊತ್ತು. ಆಲ್ಮೋಸ್ಟ್ ಮೆಸೇಜಸ್ ಕೂಡ ಕಳಿಸ್ತಾ ಇದ್ದೀರಾ, ನೀವು ಶಾಪಿಂಗ್ ಹೋಗಿದ್ದನ್ನು ಮಾತ್ರನೇ ತೋರಿಸಿದ್ರಿ, ಏನು ತೊಗೊಂಡ್ರಿ ಅಂತಲೇ ತೋರಿಸ್ಲಿಲ್ವಲ್ಲ ಸಿಸ್ ಅಂತ. ಹಾಗಾಗಿ ನಿಮ್ಮನ್ನು ಜಾಸ್ತಿ ಕಾಯಿಸೋದು ಬೇಡ, ವೆಯ್ಟ್ ಮಾಡಿಸೋದು ಬೇಡ ಅಂತ ಹೇಳಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸೋದಕ್ಕೆ ಬಂದಿದ್ದೀನಿ. ಇವಾಗ ನಾನು ನಿಮಗೆ ಏನೇನು ತೊಗೊಂಡೆ, ಯಾವ ಕಲರಲ್ಲಿ ತೊಗೊಂಡೆ, ಎಲ್ಲನೂ ಕೂಡ, ಯಾವ ರೇಂಜಲ್ಲಿ ತೊಗೊಂಡೆ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು subscribe ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು subscribe ಮಾಡ್ಕೊಳ್ಳೋದನ್ನು ಮಾಡಿ ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ನನ್ನ ಚಾನಲನ್ನು subscribe ಮಾಡ್ಕೊಳ್ಳೋದನ್ನು ಹೇಳೋದನ್ನು ಮರಿಬೇಡಿ. ಹಾಗೆ ಹಂಗೂ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪಕ್ ಅಲ್ಲೇ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ಆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ನನ್ನ ವಿಡಿಯೋನ ಮೊದಲನೇದಾಗಿ ನೀವೇ ನೋಡ್ಬೋದು. ಸೊ ಇವಾಗ ಜಾಸ್ತಿ ಕಾಯಿಸೋದಿಲ್ಲ, ತುಂಬ ಎಳೆಯೋದಿಲ್ಲ. ಇವಾಗ ತೋರಿಸ್ತಾ ಹೋಗ್ತೀನಿ ನಾನು ಏನೇನು ಶಾಪ್ ಮಾಡಿದೆ, ಎಲ್ಲಿ ತೊಗೊಂಡೆ, ಎಷ್ಟು ಕೊಟ್ಟು ತೊಗೊಂಡೆ ಅಂತ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಓಕೆನಾ? ಬನ್ನಿ, ಇವಾಗ ಫಸ್ಟು ಯಾರನ್ನ ತೋರಿಸ್ಲಿ, ನನ್ನ ಮಗಂದನ್ನ ತೋರಿಸ್ಬಿಡ್ತೀನಿ, ಓಕೆನಾ? ನನ್ನ ಮಗನಿಗೂ ಅಷ್ಟೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಕ್ತು. ಅವನು ಸ್ವಲ್ಪ ಬಟ್ಟೆ ತೊಗೊಳೋದ್ರಲ್ಲಿ ತುಂಬ ಅಂದರೆ ತುಂಬಾ ಕಾಡಿಸ್ತಾನೆ. ಇದು ಬಂದು ಒಂದು ಟೀ ಶರ್ಟ್. ಇದು ನನಗೆ ತುಂಬ ಇಷ್ಟ ಆಯಿತು. ನನ್ನ ಮಗನೂ ಬೇಡ ಅಂತ ಇದ್ದ, ಹಸ್ಬೆಂಡು ಬೇಡ ಅಂತ ಇದ್ರು. ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಕ್ಲಾತ್ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಗುಡ್ ಕ್ವಾಲಿಟಿ ಇದೆ ಬಟ್ಟೆ. ಮತ್ತು ಇದ್ರದ್ದು ಮೇನ್ ರೀಸನ್ ಏನಪ್ಪ ಅಂತಂದರೆ, ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ ಪಾಕೆಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಪಾಕೆಟ್ ನೋಡೇನೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು. ತೊಗೊಳಪ್ಪ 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 ಅಂತೇಳಿ. ನೋಡಿ ಎಷ್ಟು ದೊಡ್ಡ ಪಾಕೆಟ್ ಬಂದಿದೆ, ಮತ್ತು ಅದಕ್ಕೆ ಜಿಪ್ ಕೊಟ್ಟಿದ್ದಾರೆ. ಕ್ವಾಲಿಟಿನೂ ಅಷ್ಟೇ, ಮತ್ತು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. Light pink and white, black, ಗ್ರೀನಲ್ಲಿ A A for ಅಮ್ಮ, ಹಂಗಾಗಿ ತುಂಬ ಚೆನ್ನಾಗಿದೆ. ನಿಮ್ಗೆ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತಾ? ಸೊ ಇದ್ರ ಪ್ರೈಸ್ ಬಂದು six sixty, ten percent discount ಹೋಗಿ five ninety four, five ninety four.
ಐನೂರ ತೊಂಬತ್ನಾಲ್ಕು ರೂಪಾಯಿ. ಆರುನೂರ ಅರವತ್ತು ರೂಪಾಯಿ ಇರೋದು ಐನೂರ ತೊಂಬತ್ನಾಲ್ಕು ರೂಪಾಯಿ ಒಂದು ಟೀ ಶರ್ಟ್. ಓಕೆನಾ? ನೆಕ್ಸ್ಟು ನೋಡೋಣ. ನೆಕ್ಸ್ಟು ಅದಕ್ಕೆ ಬಂದು ನಾನು ಸ್ಕ್ರ್ಯಾಚಸ್ ಪ್ಯಾಂಟ್ ತೊಗೊಂಡಿದ್ದೀನಿ. ಅದನ್ನು ಅದನ್ನು ವೇರ್ ಮಾಡಿಸಿ ನೋಡಿಬಿಟ್ಟೇ ತೊಗೊಂಡೆ. ನನ್ನ ಮಗ ಇದು ಬೇಡ ಅಂತ ಇನ್ನೊಂದು ಜೀನ್ಸೇನೆ ಬೇರೆದು ಇಟ್ಕೊಂಡಿದ್ದ. ಬಟ್ ಈ ಪ್ಯಾಂಟ್ ಈ ಪ್ಯಾಂಟಿಗೆ ಇದನ್ನು ಹಾಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಗ ಬೇಡ ಅಂತ ಇದ್ದ, ಅವ್ರ ಅಪ್ಪನೂ ಬೇಡ ಅಂತ ಇದ್ರು. ಅವನ ಮೇಲೆ ಮನೆಗೆ ಹೋದ್ಮೇಲೆ ಬೇ ಹಾಕೊಳ್ಳಿಲ್ಲ ಅಂತಂದರೆ ಏನು ಮಾಡ್ತೀಯಾ, ಬೇಡ ಬಿಡು, ಅವ್ನು ಯಾವ್ದು ಬೇಕೋ ಅದನ್ನು ತಗೊಳ್ಳಿ ಅಂತ. ಶಾಪ್ ಅವರು ಕೂಡ ಹೇಳಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತೈತೆ ಕಣೋ ಹಾಕೊಳ್ಳು, ಅಮ್ಮನ ಸೆಲೆಕ್ಷನ್ ಚೆನ್ನಾಗೈತೆ, ಬೇಕಿದ್ರೆ ಒಂದು ಸಾರಿ ವೇರ್ ಮಾಡ್ಬಿಟ್ಟು ನೋಡು, ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆಗಲಿಲ್ಲ ಅಂತಂದರೆ ಬೇಡ ಅನ್ವೇಂತಿ ಅಂತ ಅವರು ಫೋರ್ಸ್ ಮಾಡಿ ಶಾಪ್ ಅವರೇನೆ ತೋರಿಸ್ತಾ ಇರೋರೇನೆ. ಅವ್ನು ವೇರ್ ಮಾಡ್ಕೊಬಂದ್ಮೇಲೆ ಒಂದು ಸರಿ ಅಮ್ಮ ಚೆನ್ನಾಗಿ ಕಾಣಿಸ್ತೈತೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡ. ಇದಕ್ಕೆ ಈ ಟೀ ಶರ್ಟಿಗೆ ಬಂದು ಈ ಜೀನ್ಸು ತುಂಬ ಚೆನ್ನಾಗಿ ಕಾಣುತ್ತೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಫ್ಯಾಷನಬಲ್ ಆಗೈತೆ. ಮತ್ತು ಇದು ಬಂದು ಏಯ್ಟ್ ಫಿಫ್ಟಿ, ರೈಟಿಂಗ್ ಬಂದು ಏಯ್ಟ್ ಫಿಫ್ಟಿ ಇದೆ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಡಿಸ್ಕೌಂಟ್ ಹೋಗಿ ಸೆವೆನ್ ಸಿಕ್ಸ್ಟಿ ಫೈವ್, ಎಂಟುನೂರ ಐವತ್ತು ರೂಪಾಯಿ ಡಿಸ್ಕೌಂಟ್ ಹೋಗಿ ಏಳ್ನೂರ ಅರವತ್ತ ಐದು ರೂಪಾಯಿ. ಮತ್ತು ಇನ್ನೂ ಒಂದು ಜೊತೆ ತಗೊಂಡಿದ್ದಾನೆ. ಅವನೊಂದೇ ಜೊತೆಗೆ ಯಾವುದೇ ಕಾರಣಕ್ಕೂ ಕಾಂಪ್ರೂವ್ ಆಗಲ್ಲ, ಹಂಗಾಗಿ ಇನ್ನೊಂದು ಜೊತೆ ತಗೊಂಡಿದ್ದಾನೆ. ಇದು ಪ್ಯಾಂಟು ನಾನು ಆಗಲೇ ಹೇಳಿದ್ನಲ್ಲ, ಇದು ಸ್ಕ್ರ್ಯಾಚಸ್ ಪ್ಯಾಂಟ್ ಬೇಡ ಅಂತ ಹೇಳಿ ಇದೇ ಥರದ್ದು ಸೇಮ್ ಟು ಸೇಮ್ ಸ್ವಲ್ಪ ಡಾರ್ಕ್ ಬ್ಲೂನ ತಗೊಂಡಿದ್ದ ಅಷ್ಟೇ, ಇನ್ನೇನು ಚೇಂಜಸ್ ಇರಲಿಲ್ಲ. ನಾರ್ಮಲ್, ಪರವಾಗಿಲ್ಲ, ಚೆನ್ನಾಗಿ ಕ್ಲಾ ಬಟ್ಟೆ ತುಂಬ ಎಲ್ಲ ಬಟ್ಟೆನೂ ತುಂಬ ಅಂದರೆ ತುಂಬಾ ಚೆನ್ನಾಗೈತೆ. ಬಟ್ಟೆ ಬಗ್ಗೆ ಏನು ಮಾತಾಡೋದೇ ಬೇಡ. ಮತ್ತು ಬ್ಯಾಕಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ಫ್ಯಾಷನಬಲಾಗಿ ಕಾಣಿಸುತ್ತೆ. ಸೊ ತುಂಬ ಚೆನ್ನಾಗೈತೆ. ನಾನು ಮೇ ನಾನು ಏನು ಅನ್ಕೊಬಿಟ್ಟೆ, ಇವಾಗ ನೋಡ್ತಾ ಇದ್ದೀನಿ, ನೋಡೇ ಇಲ್ಲ, ಇದೆಲ್ಲೋ ಮೇ ಬಿ ಸ್ಟಿಕ್ಕರೇನೋ ಕಿತ್ತಾಕ್ಬೋದೇನೋ ಅಂತ ಅನ್ಕೊಬಿಟ್ಟಿದ್ದೆ. ಇಲ್ಲ, ಅದು ಡಿಸೈನಿಗೆ ಕೊಟ್ಟಿರೋದು ಅಂತ ಇವಾಗ ಗೊತ್ತಾಯ್ತು. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ಟೆ ಬಗ್ಗೆ ಅಂತೂ ಮಾತಾಡೋದೇ ಬೇಡ. ಶಾಪಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗೈತೆ ಕ್ವಾಲಿಟಿ ವೈಸು. ಆ್ಯಂಡ್ ಇದ್ರ ಪ್ರೈಸ್ ಬಂದು just five fifty five fifty price ಇದೆ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಫೋರ್ ನೈಂಟಿ ಫೈವ್. ಗೊತ್ತಾಯ್ತಲ್ಲ, ಐನೂರ ಐವತ್ತು ರೂಪಾಯಿ ಎಮ್ ಆರ್ ಪಿ ಇರೋದು. ಅದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ರೈಟಿಂಗ್ ಬಂದು ನಾನ್ನೂರ ತೊಂಬತ್ತೈದು ರೂಪಾಯಿ. ಅದಾದಮೇಲೆ ನೆಕ್ಸ್ಟು ಅವನದೇನೆ ಒಂದು ಎರಡು ಪ್ಯಾಂಟು ಒಂದು ಟೀ ಶರ್ಟು ಓಕೆನಾ? ಓಕೆ ಆಗಲ್ಲ ಅಲ್ವಾ? ಸೊ ಹಂಗಾಗಿ ಇದೊಂದು ಫಾರ್ಮಲ್ ಕಾಟನ್ ಶರ್ಟ್ ತೊಗೊಂಡಿದ್ದಾನೆ. ಇದನ್ನು ಅಷ್ಟೇ ಪಿಸ್ತಾ ಗ್ರೀನಲ್ಲಿತ್ತು, ಪ್ಲೇನಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಪೇ ಪ್ಯಾಂಟಿಗೆ ಪ್ಲೇನಲ್ಲಿ ಪಿಸ್ತಾ ಗ್ರೀನ್ ಶರ್ಟನ್ನ ಹಾಕಿದಿದ್ರೆ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅದನ್ನು ಕೂಡ ಹೇಳ್ದೆ ಕೇಳಲಿಲ್ಲ. ಇನ್ನು ಅದು ಅದನ್ನು ನಾನೇನೆ ಒಪ್ಕೊಂಡು ತೊಗೊಬಿಟ್ರೆ ಆಮೇಲಿಂದ ರಾಮಾಯಣ ಕೇಳೋಕ್ಕಾಗಲ್ಲ. ನನ್ನನ್ನೇನೋ ಕರ್ಕೊಂಡು ಹೋಯ್ತೀರಾ, ನನ್ನ ಬರ್ತಡೇನಾ ನಿಮ್ಮ ಬರ್ತಡೇನಾ ನೀವೇ ಹಾಕೊಳ್ಳಿ ಅಂತೆಲ್ಲ ತೆಗ್ದ್ಬಿಡ್ತಾನೆ ಅಂತ ಅಂದ್ಬಿಟ್ಟು ಅವರಪ್ಪ ಇದನ್ನಾದ್ರೂ ಅವ್ನು ಯಾವ್ದು ಕೇಳ್ತಾನೆ ಅದನ್ನು ತಗೊಳ್ಳಿ ಬಿಡು ಅಂತ ಅಂದರು. ಹಂಗಾಗಿ ಇದನ್ನು ತಗೊಂಡೆ. ಸಾಫ್ಟ್ ಕಾಟನು ತುಂಬ ಚೆನ್ನಾಗೈತೆ ಬಟ್ಟೆ ಅಂತೂ.
ಇದಕ್ಕೆ ಬಂದು ಡಿಸ್ಕೌಂಟ್ ಏನೂ ಇಲ್ಲ. ಪ್ರೈಸ್ ಬಂದೇನೆ six ninety nine six ninety nine. Oh sorry, ಈ ಕಡೆ ಇದೆ ಎಮ್ ಆರ್ ಪಿ ರೈಟು. ಇದು ಎಮ್ ಆರ್ ಪಿನೇ, ಬಟ್ ಇದು ಚೇಂಜ್ ಇದೆ. Five hundred five hundred ten percent discount ಬಿಟ್ಟು ಫೋರ್ ಫಿಫ್ಟಿ. ಐನೂರು ರೂಪಾಯಿ ಇರೋದು ಡಿಸ್ಕೌಂಟ್ ಬಿಟ್ಟು ನಾನ್ನೂರ ಐವತ್ತು ರೂಪಾಯಿ. ಇದು ನನ್ನ ಮಗನ ಕಲೆಕ್ಷನ್ ಅಷ್ಟೇ ತೊಗೊಂಡಿದ್ದು, ಇನ್ನೇನು ತೊಗೊಳ್ಳಿಲ್ಲ. ಇನ್ನೂ ಒಂದು ಜೊತೆ ತೊಗೊಳ್ಳಿ ಅಂತ, ಇನ್ನೂ ಒಂದು ಜೊತೆ ಎಲ್ಲ ಅದೇ ಹೇಳಿದ್ನಲ್ಲ ನಾನು, ಅವನು ಡಾರ್ಕ್ ಕಲರು ಜೀನ್ಸ್ ಇಟ್ಕೊಂಡಿದ್ದ ಅಂತೇಳಿ ಅದನ್ನು ತೊಗೊಟ್ಬಿಡಿ ಅಮ್ಮ ತೊಗೊಟ್ಬಿಡಿ ಅಮ್ಮ ಅಂತ ಹಠ ಮಾಡ್ತಿದ್ದ. ನಾನು ಸರಿ ನಡಿಯಪ್ಪ, ಈಗಷ್ಟೇ ಇನ್ನೂ ಒಂದು ಟ್ವೆಂಟಿ ಡೇಸ್ ಕೂಡ ಆಗಿಲ್ಲ. ಟೀ ಶರ್ಟ್ಸ್ಗಳು ನಾ ಮನೆ ಹತ್ರ ಹಾಕೊಳ್ಳೋಕ್ಕೆ ನೈಟ್ ನಿಕ್ಕರ್ಸ್ಗಳು ಎಲ್ಲನೂ ತೊಗೊಟ್ಟು, ಅದು ಏನು ಒಂದು ಎರಡು ತಗೊಳ್ಳಲ್ಲ, ಅದಕ್ಕೋಸ್ಕರ ಬೇಡ ಕಣಪ್ಪ ನಡಿಯಪ್ಪ ಸಾಕು. ಇವಾಗಷ್ಟೇ ಒಂಬತ್ತು ನಿಕ್ಕರ್ ತೊಗೊಂಡಿದ್ದ, ಮನೆ ಹತ್ರ ಹಾಕೊಳ್ಳೋಕ್ಕೆ ಇಲ್ಲ ಅಂತೇಳಿ. ಮತ್ತು ಟೀ ಶರ್ಟ್ ಮೂರು ಟೀ ಶರ್ಟ್ ಆನ್ಲೈನ್ ಶಾಪ್ ಮಾಡಿಸ್ಕೊಂಡಿದ್ದ ಅವ್ರ ಅಪ್ಪನ ಕೈಲಿ, ಆನ್ಲೈನಲ್ಲೇ ತರಿಸ್ಕೊಡಪ್ಪ ಅಂತ ಅಂದ್ಬಿಟ್ಟು. ಹಾಗಾಗಿ ಬೇಡ ಕಣಪ್ಪ ಸಾಕು, ಇವಾಗ ಈ ತಿಂಗಳು ಶಾಪಿಂಗ್ ಜಾಸ್ತಿ ಆಗೋಯ್ತು, ನಡಿ ನಡಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದು. ಈಗ ನೆಕ್ಸ್ಟು ನಾನು ನಿಮಗೆ ನನ್ನ ಹಸ್ಬೆಂಡ್ ಬಟ್ಟೆಗಳನ್ನ ತೋರಿಸ್ತೀನಿ. ಇದನ್ನೆಲ್ಲ ಏನು ನೋಡ್ತೀರಾ ಅಲ್ವಾ, ಸೊ ಆದರೂ ತೋರಿಸ್ಬಿಡ್ತೀನಿ, ಓಕೆನಾ. ಇದೆಲ್ಲ ನಾನು ಅಬ್ಬಿಗೆ ಆ್ಯನಿವರ್ಸರಿಗೆ ಕೊಡಿಸಿರೋದು, ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಕೊಡಿಸಿರೋದು. ಅದೂ ಅಷ್ಟೇ, ಬಟ್ಟೆ ಏನು ಮಾತಾಡೋದೇ ಬೇಡ. ಆರೆಂಜ್, ಲೈಟ್ ಆರೆಂಜ್ ಬರುತ್ತೆ ಇದು ಕಲರು. ಹಾಗೆ ಪ್ರೈಸ್ ಬಂದು ತೌಸಂಡ್ ಏಯ್ಟ್ ನೈಂಟಿ ನೈನ್, ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಡಿಸ್ಕೌಂಟ್ ಬಿಟ್ಟು ಸಾವಿರದ ಏಳ್ನೂರ ಒಂಬತ್ತು ರೂಪಾಯಿ, ತೌಸಂಡ್ ಸೆವೆನ್ not nine, ಸಾವಿರದ ಏಳ್ನೂರ ಒಂಬತ್ತು ರೂಪಾಯಿ. ಇದೊಂದು ಶರ್ಟು. ಬಟ್ಟೆಗಳು ತಗೊಳಕ್ಕೆ ಹೋದರೆ ಹೆಣ್ಮಕ್ಳಿಗೆ ಒಂದು ತೊಗೊಂಡ್ರೆ ಇನ್ನೊಂದು ಬೇಕು, ಒಂದು ತೊಗೊಂಡ್ರೆ ಇನ್ನೊಂದು ಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಏನು ಮಾಡೋಕ್ಕಾಗಲ್ಲ ಅಲ್ವಾ? ನೀವು ಹೆಂಗೆ ಶಾಪಿಂಗ್ ಮಾಡೋದ್ರಲ್ಲಿ? ಇದು ಸೇಮ್ ಪೀಸೇನೆ, ಬಟ್ ಕಲರ್ ಚೇಂಜ್ ಅಷ್ಟೇ. ಲೈಟ್ ಬ್ಲೂನಲ್ಲಿ ತೊಗೊಂಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಿದ್ಯಾ? ಗಂಡಸ್ರದು ಏನು ನೋಡೋದು, ಹೆಣ್ಮಕ್ಳದ್ಕಾದರೆ ವೆರೈಟೀಸ್ ಇರುತ್ತೆ. ಗಂಡು ಮಕ್ಳಿಗೆ ಏನು ಅದೇ ಶರ್ಟು ಅದೇ ಪ್ಯಾಂಟು. ಏನಪ್ಪ ಅಂತಂದ್ರೆ ಅಲ್ಲೊಂದು ಸ್ವಲ್ಪ ಕಿತ್ತಿರ್ತಾರೆ, ಇಲ್ಲೊಂದು ಸ್ವಲ್ಪ ಅರ್ದಿರ್ತಾರೆ, ಅಷ್ಟೇ ವ್ಯತ್ಯಾಸ, ಇನ್ನೇನು ವ್ಯತ್ಯಾಸ ಆಗಲ್ಲ ಅದರಲ್ಲಿ. ಅದದೇ ಕಲರು ಅದದೇ ಡಿಸೈನು, ಇನ್ನೇನು ನೋಡ್ತೀರಾ? ಇದೂ ಅಷ್ಟೇ, ಇದೂ ಬಂದು ಸೇಮ್ ಪ್ರೈಸೇನೆ. ಎಮ್ ಆರ್ ಪಿ ರೇಟ್ ಬಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬಿಟ್ಟು ಸಾವಿರದ ಏಳ್ನೂರ ಒಂಬತ್ತು ರೂಪಾಯಿ.
ಓಕೆನಾ? ಇದೊಂದು ಶರ್ಟು. ಇದೆಲ್ಲ ಅವರಿಗೆ ನಾನು ಕೊಡಿಸಿದ್ದು ಆ್ಯನಿವರ್ಸರಿ ಗಿಫ್ಟ್ ಅಂತೇಳಿ. ಇನ್ನೇನು ಕೊಡಿಸ್ತಾ ಇಲ್ಲ, ಜಸ್ಟ್ ಡ್ರೆಸ್ ಮಾತ್ರನೇ ಕೊಡಿಸ್ತಾ ಇದ್ದೀನಿ ಸರಿ ನಾನು. ಮತ್ತು ಇದೊಂದು ಶರ್ಟು, ಇದು ಸ್ವಲ್ಪ ಡಿಫ್ರೆಂಟಾಗಿತ್ತು ಅಂತೇಳಿ ಇದನ್ನು ನಾನು ತೊಗೊಂಡೆ. ಅದೆರಡನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು, ಎರಡೇ ಪೀಸ್ ಸಾಕು ನನಗೆ ಅಂತ ಹೇಳಿ. ಇದೊಂದು ಎಕ್ಸ್ಟ್ರಾ ನನಗೆ ಬರಬೇಕಾದ್ರೆ ನೋಡಿದೆ, ಚೆನ್ನಾಗಿ ಕಾಣಿಸ್ತು, ಹಂಗಾಗಿ ತೊಗೊಂಡೆ. ಇದನ್ನು ಕಾಟನೆ, ಬಟ್ ಇದು ಸ್ವಲ್ಪ ಅದಕ್ಕಿಂತ ಲೋ ಪ್ರೈಸಲ್ಲಿದೆ. ಎಮ್ ಆರ್ ಪಿ ರೇಟ್ ಬಂದು ನೈನ್ ನೈಂಟಿ ಫೈವ್, ಡಿಸ್ಕೌಂಟ್ ಬಿಟ್ಟು ಏಯ್ಟ್ ನೈಂಟಿ ಫೈವ್ ಕಾಣಿಸ್ತಾ? S, M R P rate ಒಂಬೈನೂರ ತೊಂಬತ್ತೈದು, ಡಿಸ್ಕೌಂಟ್ ಟೆನ್ ಪರ್ಸೆಂಟ್ ಬಿಟ್ಟು ಎಂಟುನೂರ ತೊಂಬತ್ತ ಐದು ರೂಪಾಯಿ. ಇದು ಮೂರು ಶರ್ಟು ಅಷ್ಟೇ ತೊಗೊಂಡಿದ್ದು. ಮೂರು ಶರ್ಟ್ ತೊಗೊಳ್ಳೋಣ ಅಂತ ಅವ್ರು ಎರಡು ತೊಗೊಂಡಿದ್ರು, ನಾನು ಬರಬೇಕಾದ್ರೆ ಚೆನ್ನಾಗಿ ಕಾಣಿಸ್ತು ಇರಲಿ ಅಂತ ಹೇಳಿ ಇನ್ನೊಂದು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ. ಇನ್ನು ಅದಕ್ಕೆ ಮ್ಯಾಚಿಂಗು ಪ್ಯಾಂಟ್ಗಳು ತ್ರೀ ಪ್ಯಾಂಟ್ಸ್ನ ತೊಗೊಂಡೆ. ಒಂದು ಫುಲ್ ಫಾರ್ಮ್ ಫಾರ್ಮಲ್ಸ್ ತೊಗೊಂಡ್ರು, ಇನ್ನೊಂದು ಕಾಟನ್ನು ಜೀನ್ಸ್ನ ತೊಗೊಂಡ್ರು, ಮತ್ತೊಂದು ಫಾರ್ಮಲ್ಸಲ್ಲಿನೇ ಪೆನ್ಸಿಲ್ ಕಟ್ನ ತೊಗೊಂಡ್ರು. ಒಂದು ಬ್ಲ್ಯಾಕ್ ಬರುತ್ತೆ, ಒಂದು ಬ್ರೌನ್ ಬರುತ್ತೆ, ಇನ್ನೊಂದು ಮೂರು ಪ್ಯಾಂಟ್ ಫುಲ್ಲು. ಅವ್ರು ನನ್ನ ಮಗಂದು ಬಂದು ಎರಡು ಸಾವಿರದ ಮುನ್ನೂರು ಚಿಲ್ಲರೆ ಆಯಿತು ಸಮಥಿಂಗ್, ಜ್ಞಾಪಕ ಬರ್ತಾಯಿಲ್ಲ ಅವ್ರ ಬಿಲ್ಲು. ಹಸ್ಬೆಂಡ್ದು ಬಂದು six thousand nine hundred rupee, ಆರು ಸಾವಿರದ ಒಂಬೈನೂರು ರೂಪಾಯಿ, ಹಂಡ್ರೆಡ್ ರುಪಿ ಕಮ್ಮಿ, ಏಳು ಸಾವಿರ ರೂಪಾಯಿ ಆಯಿತು. ಇಷ್ಟು ಶಾಪಿಂಗ್. ನಾನು ಹಸ್ಬೆಂಡು ಮಾತ್ರ ಕೊಡಿಸಿರೋದು, ನನ್ನ ಮಗನ ಕೊಡಿಸಿದ್ದೀನಿ ಅಂತ ಅನ್ಕೋಬೇಡಿ. ಹಸ್ಬೆಂಡು ಮಾತ್ರ ಏಳು ಸಾವಿರ ರೂಪಾಯಿ ಕೊಟ್ಟು ಕೊಡಿಸಿದ್ದು. ಇನ್ನು ಅದನ್ನು ಮಗಂದ ಬಂದು ಅವರಪ್ಪನೇ ತೊಗೊಂಡಿದ್ದು, ಬರ್ತಡೇಗೆ ತೊಗೋಬೇಕಿತ್ತಲ್ವ, ನಾನೇನು ಕೊಡಿಸ್ಲಿಲ್ಲ. ಬರ್ತಡೇಗೆ ಅವನಾಗಲೇ ಸ್ಕೀಮ್ ಹಾಕ್ಕೊಂಡಿದ್ದಾನೆ ನನ್ನ ಹತ್ರನೂ. ಗಿಫ್ಟಿಗೆ ಆಮೇಲಿಂದ ನೋಡ್ಕೊಳ್ಳೋಣ, ಇನ್ನು ಸ್ವಲ್ಪ ಟೈಮ್ ಐತೆ. ಹಾಗೆ ಇವಾಗ ಬಂದ್ವಿ ಫೈನಲ್. ಏ ನೋಡಿದ್ದೀರಾ ಲಾಸ್ಟ್ ವಿಡಿಯೋನಲ್ಲಿ ನಾನಂತೂ ಸಖತ್ ಬೇಜಾರು ಮಾಡ್ಕೊಬಿಟ್ಟಿದ್ದೆ. ನನ್ನ ಹಸ್ಬೆಂಡ್ ಸೀರೆಗಳನ್ನ ತಂದು ಆ ಕಲೆಕ್ಷನ್ನ ನೋಡಿದ ತಕ್ಷಣ ನನಗೆ ತಲೆಯಲ್ಲಿ ಹುಳ ಬಿಟ್ಟಾಗ ಆಗ್ಬಿಟ್ಟಿತ್ತು. ಆ ಓಲ್ಡ್ ಮಾಡಲು, ಓಲ್ಡ್ ಪ್ಯಾಟ್ರನು, ಆ ಕಲರ್ ಕಾಂಬಿನೇಷನ್ನು, ಯಪ್ಪ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸದ್ಯ ಬೇಜಾರು ಮಾಡ್ಕೊಳ್ಳಿಲ್ಲ. ನನಗೆ ಏನಪ್ಪ ಅಂತಂದರೆ ಸರ್ಪ್ರೈಸಾಗಿ ತಂದು ಕೊಟ್ಟಿದ್ರು ನನಗೆ ಆ್ಯನಿವರ್ಸರಿಗೆ ಅಂತೇಳಿ ಆ ಮೂರು ಮೈಸೂರು ಸಿಲ್ಕ್ ಸ್ಯಾರಿಗಳನ್ನ. ಲಾಸ್ಟ್ ವೀಡಿಯೋನ ನೋಡಿಲ್ಲ ಅಂತ ಈ ಹೊಸ್ದಾಗಿ ಯಾರಾದರೂ ನೋಡ್ತಾ ಇರೋರಿದ್ರೆ ಈಗ ಲಾಸ್ಟ್ ಅಷ್ಟೇ ಬಿಟ್ಟಿದ್ದೀನಿ ಶಾಪಿಂಗ್ ವೀಡಿಯೋನ. ನನ್ನ ಹಸ್ಬೆಂಡ್ ನನಗೆ ಇಷ್ಟೊಂದು ಬೇಜಾರು ಮಾಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಈ ಬೇಜಾರು ನಡುವೆ ಕೂಡ ಶಾಪಿಂಗಾ ಅನ್ನೋ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡ್ ಇವಾಗ ಹೊಸ್ದಾಗಿ ನೋಡ್ತಾ ಇರೋರು ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂತಂದರೆ ಆ ವಿಡಿಯೋನ ನೋಡ್ಕೊಬನ್ನಿ, ಆವಾಗ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ಏನಕ್ಕೆ ಈ ಟಾಪಿಕ್ ಮಾತಾಡ್ತಾ ಇದ್ದೀನಿ ಅಂತ. ಸರ್ಪ್ರೈಸಾಗಿ ಆ್ಯನಿವರ್ಸರಿಗೆ ತಂದು ಕೊಟ್ಟಿದ್ರೆ ಅಕಸ್ಮಾತ್ ಏನಾದರೂ ಎಕ್ಸ್ಚೇಂಜ್ ನನಗೆ ನೋಡಿದ ತಕ್ಷಣ ಕಲ್ಲರು ಆ ಪ್ಯಾಟ್ರನು ಎಲ್ಲ ತುಂಬ ಅಂದರೆ ತುಂಬ ಹರ್ಟಾಗೋಯ್ತು, ತುಂಬ ಬೇಜಾರಾಗೋಯ್ತು. ಏನಪ್ಪ ಮಾಡೋದು ಇವಾಗ ಹಿಂಗಾಗೋಯ್ತಲ್ಲ, ಎಕ್ಸ್ಚೇಂಜ್ ಮಾಡೋದು ಮಾಡೋಕೆ ಮಾಡ್ತೀನಿ ಅಂತಂದರೆ ಅವ್ರು ಏನಾದರೂ ಬೇಜಾರು ಮಾಡ್ಕೊಬಿಟ್ರೆ ಅಂತ ಒಂದು ಸೈಡು ಈಸ್ಕೊಬಿಟ್ಟೆ. ಈಸ್ಕೊಂಡ್ಮೇಲೆ ಹೊರಟೋದ್ರು ಹೊರಗಡೆ. ಹೊರಗಡೆ ಹೋದ್ಮೇಲೆ ಕುತ್ಕೊಂಡು ಒಂದು ಅರ್ಧ ಗಂಟೆ ಹಂಗೆ ಹಿಂಗೆ ಹಿಂಗೆ ಹಂಗೆ ಎಲ್ಲ ನೋಡಿದೆ. ಹೆಂಗೆ ನೋಡಿದ್ರು ನನಗೆ ಆ ಸೀರೆಗಳು ಇಷ್ಟ ಆಗಲಿಲ್ಲ. ಆವಾಗ ಅಂದ್ಕೊಂಡೆ, ಇಷ್ಟೊಂದು ಕಾಸ್ಟ್ಲಿ ಸೀರೆಗಳು ಇವು ಹೋಗ್ಲಿ ಒಂದು ಸಾವಿರ ಎರಡು ಸಾವಿರ ರೂಪಾಯಿಂದ ಆದರೆ ತಗ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋಣ. ಇಷ್ಟೊಂದು ಕಾಸ್ಟ್ಲಿ ಸೀರೆಗಳು, ಮೈಸೂರು ಸಿಲ್ಕ್ ಸೀರೆಗಳನ್ನ ತೊಗೊಬಂದವ್ರೆ, ನನಗೆ ಬೇರೆ ಇಷ್ಟ ಆಯ್ತಲ್ಲ, ಏನಪ್ಪ ಮಾಡೋದು, ಎಕ್ಸ್ಚೇಂಜ್ ಮಾಡ್ತೀನಿ ಅಂತಂದರೆ ಬೇಜಾರು ಮಾಡ್ಕೊಬಿಟ್ರೆ ಆ್ಯನಿವರ್ಸರಿಗೆ ಅಂತೇಳಿ ನಾನು ಸರ್ಪ್ರೈಸಾಗಿ ತಂದು ಕೊಟ್ಟರೆ ಬೇಡ ಅಂತವಳಲ್ಲ ಅಂತ ಹಂಗೂ ಇರಲಿ ಅಂತ ಮನೆಗೆ ಬಂದಮೇಲೆ ಹೇಳ್ದೆ, ರೀ ಯಾಕೋ ಪ್ಯಾಚನು ಕಲರು ಎಲ್ಲ ಓಲ್ಡ್ ಅನ್ನಿಸ್ತೈತೆ, ಯಾಕೋ ನನಗೆ ಒಂಚೂರು ಇಷ್ಟ ಆಯ್ತಲ್ಲ ಅಂದ ತಕ್ಷಣ ಸಡನ್ಲಿ ಹೌದಾ ಸರಿ ಬಿಡು ಆಯಿತು ಎಕ್ಸ್ಚೇಂಜ್ ಮಾಡ್ಕೊಬರೋಣ ಬಾ, ಈಗಲೇ ಎಕ್ಸ್ಚೇಂಜ್ ಮಾಡ್ಕೊಬರೋಣ ಅಂದ ತಕ್ಷಣ ಖುಷಿ ಆಗೋದೆ ನಾನು, ಯಪ್ಪ ಬದುಕ್ತೆ ಅಂತ. ಸೊ ಅದಾದಮೇಲೆ ಅವತ್ತೇನು ಹೋಗಲಿಲ್ಲ, ಅವ್ರು ತಂದಿದ್ದೇನೆ ನೈಟ್ ಆಗಿತ್ತು. ಹಂಗಾಗಿ ಮಾರ್ನಿಗೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಬಂದ್ವಿ. ಮತ್ತೆ ಹೇಳ್ತಾ ಇದ್ದೀನಿ, ನಾನು ಆ ಸ್ಯಾರಿ ಕಲೆಕ್ಷನ್ನ ನೋಡ್ಕೊಂಡು ಅದು ಹೆಂಗಿತ್ತು ಅಂತ ನೋಡ್ಕೊಬಂದ್ಬಿಟ್ಟು ಅದಾದಮೇಲೆ ಇದನ್ನು ನೋಡಿದ್ರೆ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ಏನಕ್ಕೆ ನಾನು ಈ ಟಾಪಿಕ್ನ ಮಾತಾಡ್ತಾ ಇದ್ದೀನಿ ಅಂತ. ಸೊ ಎಕ್ಸ್ಚೇಂಜ್ ಮಾಡ್ಕೊಬಂದಿರೋ ಸೀರೆನ ತೋರಿಸ್ತೀನಿ. ಈ ಕ ಆ ಕಲರ್ಗೂ ಈ ಕಲರ್ಗೂ ಮತ್ತು ಪ್ಯಾಟರ್ನ್ ಆಗಿರ್ಬೋದು, ಕ್ವಾಲಿಟಿ ವಸ್ ಆಗಿರ್ಬೋದು, ಯಾವುದಕ್ಕೂ ಅದಕ್ಕೂ ಇದಕ್ಕೂ ಕಂಪೇರೇ ಮಾಡುವಂಗಿಲ್ಲ. ಹಾಗೆ ನನಗನ್ಸುತ್ತೆ, ನನಗೆ ಇಷ್ಟ ಆಗಿರೋದನ್ನು ತಂದಿದ್ದೀನಿ. ನಿಮ್ಮ ಒಪಿನಿಯನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಇವಾಗ ಬನ್ನಿ ಫಸ್ಟು ಸೀರೆ ತೋರಿಸ್ತೀನಿ. ಇದು ಬಂದು ನಾನು ಮೊದಲನೇದಾಗಿ ತೋರಿಸ್ತಾ ಇರುವಂಥ ಸ್ಯಾರಿ. ಹೆಂಗೆ ಅನ್ನಿಸ್ತಾ ಇದೆ ನೋಡುತ್ತಿದ್ದೀರಾ? ಪಿಂಕ್ ಕಾಣಿಸ್ತಾ ಇದೆ ಫೋನಲ್ಲಿ, ಬಟ್ ಪಿಂಕ್ ಅಲ್ಲ, ಮರೂನ್ ಕಲರ್ ಬಾರ್ಡರ್ ಇದು. And maroon colour border, gold zari ಮತ್ತು green colour border. Full sari ಬಂದು ಈ ರೀತಿಯಾಗಿ ಬಂದಿದೆ. ಇದನ್ನು ಕೂಡ ಅಷ್ಟೇ, ಇದು ಮರೂನ್ ಥರ ಕಾಣಿಸುತ್ತೆ, but purple and maroon mix ಈ ಆ ಟೈಪಲ್ಲಿ ಐತೆ ಸೀರೆ. ಅದಕ್ಕೆ ಫುಲ್ಲು ಗೋಲ್ಡನ್ ಜರಿಲಿ ಲೈನ್ಸ್ ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತಂಗಿನೂ ಅಷ್ಟೇ, ತಂಗಿನೂ ತುಂಬ ಇಷ್ಟಪಟ್ಲು, ಚೆನ್ನಾಗಿ ಕಾಣಿಸ್ತೈತೆ ಅಕ್ಕ ಸ್ಯಾರಿ ಅಂತ. ಇದು ಸೀರೆ ಬಂದು ಬ್ಲೌಸಿಗೂ ಸ್ಯಾರಿಗೂ ಸಖತ್ತಾಗಿ ಕಾಂಬಿನೇಷನ್ ಬಂದೈತೆ. ಇದು ಫುಲ್ಲು ಈ ರೀತಿ ಬಂದಿರೋದ್ರಿಂದ ಅದಕ್ಕೆ ಗ್ರೀನ್ ಕಲರಲ್ಲಿ ಪ್ಲೈನ್ ಬ್ಲೌಸ್ ಬಂದಿದೆ. ಅದಕ್ಕೆ ನಾವು ನೀಟಾಗಿ ವರ್ಕ್ನ ಮಾಡಿಸಿ, ಗ್ರ್ಯಾಂಡ್ ವರ್ಕ್ನ ಮಾಡಿಸಿ ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಬ್ಲೌಸ್ ಹೊಲ್ಸೋದ್ಮೇಲೆ ಸೀರೆ ಉಟ್ಕೊಳ್ಳೇ ಇರ್ತೀನಿ, ಸೀರೆ ಉಟ್ಕೊಂಡ್ಮೇಲೆ ನಾನು ನಿಮಗೆ ತೋರಿಸ್ತಾ ಇರ್ತೀನಿ, ಅದನ್ನು ಕೂಡ ತೋರಿಸ್ತೀನಿ, ವೇಟ್ ಮಾಡ್ತಾಯಿರಿ. ಇವಾಗ ಸದ್ಯಕ್ಕೆ ಇದು ಇದು ಬ್ಲೌಸ್ ಪೀಸ್ ಬಂದಿದೆ ಗ್ರೀನ್ ಕಲರು, ಇದು ಫುಲ್ಲು ಸ್ಯಾರಿ ಬಂದಿದೆ. ಓಕೆನಾ? ಎಸ್, ಒಂದು ಸಾರಿ ತೋರ್ಸೋಣ ಹೆಂಗೆ ಕಾಣಿಸುತ್ತೆ. ಚೆನ್ನಾಗಿ ಕಾಣಿಸ್ತಿದ್ಯಾ? ವೇರ್ ಮಾಡಿ ನೋಡಿದ್ದೀನಿ, ಅದನ್ನು ನಾನು ನಿಮಗೆ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ಓಕೆನಾ? ಅಲ್ಲಿ ವೇರ್ ಮಾಡಿಸಿರೋದನ್ನ ಹೆಂಗೆ ಕಾಣಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಯಾವಾಗ, ಸರಿನಾ? ಇದು ಒಂದು ಸ್ಯಾರಿ. ಇದ್ರದ್ದು ಪ್ರೈಸ್ ಬಂದು ಹದಿನೈದು ಸಾವಿರದ ಇನ್ನೂರ ಇಪ್ಪತ್ತ ಐದು ರೂಪಾಯಿ. ಇದಕ್ಕೆ Mysore silk, pure Mysore silk. ಇದಕ್ಕೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂದರೆ three thousand one twenty five less ಆಗಿದೆ. ಲೆಸ್ ಆಗಿ ಲಾಸ್ಟಿಗೆ ತೌಸಂಡ್ ಟೂ ಫೈವ್ ಹಂಡ್ರೆಡ್ ಕಾಣಿಸ್ತಿದೆಯಾ? ಎಸ್, ಹದಿನೈದು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಎಮ್ ಆರ್ ಪಿ ರೇಟ್ ಇರೋದು. ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ನ ಕಳೆದು ಹನ್ನೆರಡು ಸಾವಿರದ ಐನೂರು ರೂಪಾಯಿ, ಹನ್ನೆರಡೂವರೆ ಸಾವಿರ ರೂಪಾಯಿ ಸೀರೆ. ಓಕೆ, ಇವಾಗ ನೆಕ್ಸ್ಟು ಸ್ಯಾರಿಗೆ ಬರ್ತೀನಿ. ನನ್ನ ಹಸ್ಬೆಂಡ್ ಮೂರು ಸ್ಯಾರಿ ತೊಗೊಬಂದಿದ್ರು. ಸೊ ಅದು ಯಾವ ಪ್ರೈಸಲ್ಲಿತ್ತು ಅಂತ ನೀವು ಹಳೆ ವಿಡಿಯೋನ ನೋಡಿ ಗೊತ್ತಾಗುತ್ತೆ. ಪ್ರೈಸ್ನು ಕೂಡ ನಾನು ಅದ್ರಲ್ಲಿ ಮೆನ್ಷನ್ ಮಾಡಿದ್ದೀನಿ, ಪ್ರೈಸ್ ಎಷ್ಟಿರ್ಬೋದು ಅಂತ ನೀವು ನೋಡ್ಕೊಂಡು ಬನ್ನಿ ಅಂತ. ಹಾಗೆ ಈಗ ನಾನು ನೆಕ್ಸ್ಟ್ ಸ್ಯಾರಿನ ತೋರಿಸ್ತಿದ್ದೀನಿ. ಇದಂತೂ ಅದಕ್ಕಿಂತ ಅಸ್ಸಮಾಗೈತೆ. ಯಾಕೆ ಅಂತಂದರೆ ಇದಕ್ಕೆ ಇಂಪಾರ್ಟೆಂಟಾಗಿ ಏನಪ್ಪ ಅಂದರೆ ಬ್ಲ್ಯಾಕ್ ಕಲರ್ ಬಾರ್ಡರ್ ಬಂದಿದೆ. ಏ ನನಗೆ ಬ್ಲ್ಯಾಕ್ ಕಲರ್ ಬಾರ್ಡರಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿನ ಎಷ್ಟು ಹುಡುಕ್ತಿದೆ ಅಂತಂದರೆ ಆನ್ಲೈನಲ್ಲಿ ಸಿಗ ಸಿಗುತ್ತೆ, ಬಟ್ ಆನ್ಲೈನಲ್ಲಿ ತೊಗೊಳಕ್ಕೆ ನನಗೆ ಸ್ವಲ್ಪ ಭಯ, ಕ್ವಾಲಿಟಿ ವರ್ಸ್ ಹೆಂಗಿರುತ್ತೋ ನೋಡಿ ನಾವು ಮುಟ್ಟಿ ಫೀಲ್ ಮಾಡಿ ತೊಗೋಬೇಕು ಅಂತ ಹೇಳಿ ತೊಗೊಂಡಿರಲಿಲ್ಲ. ಇಲ್ಲಿ ಡೈರೆಕ್ಟು ನಾವು ತೊಗೊಳೋದಕ್ಕೆ ಹೋದರೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನಲ್ಲಿ ಜಾಸ್ತಿ ಸಿಗ್ತಿರ್ಲಿಲ್ಲ. ಈಗಲೂ ಅದೇನೇ ಹೇಳಿದ್ದು, ಬ್ಲ್ಯಾಕ್ ಕಲರ್ ರೇರು ಮೇಡಮ್, ಜಾಸ್ತಿ ಕಾಸ್ಟ್ಲಿ ಸ್ಯಾರಿಗಳನ್ನೆಲ್ಲ ಪೂಜೆಗೆ ಫಂಕ್ಷನ್ಸ್ಗೆ ಅಂತ ಹಾಕ್ತಾರೆ, ಪೂಜೆಗಳಿಗೆಲ್ಲ ಬ್ಲ್ಯಾಕ್ನ ಹಾಕ್ಬಾರ್ದು ಅಂತೇಳಿ ಜಾಸ್ತಿ ತೊಗೊಳಲ್ಲ ಅನ್ನೋದಕ್ಕೋಸ್ಕರ ಬ್ಲ್ಯಾಕ್ ಕಾಂಬಿನೇಷನ್ ಇರೋದು ಸ್ಟಾಕ್ಸ್ನ ಜಾಸ್ತಿ ತರಿಸಲ್ಲ ಅಂತೇಳಿ. ಬಟ್ ನನಗೆ ಬ್ಲ್ಯಾಕ್ ಕಲರು ಮತ್ತು ಗೋಲ್ಡು ಅಥವಾ ಬ್ರೌನಲ್ಲಿ ಫುಲ್ಲು ಸ್ಯಾರಿ ಬರಬೇಕಿತ್ತು. ಆದರೂ ಪರವಾಗಿಲ್ಲ, ಅದು ಅದ್ರ ಕಾಂಬಿನೇಷನಲ್ಲಿ ಸಿಗಲಿಲ್ಲ. ಬಟ್ ಇದ್ರ ಕಾಂಬಿನೇಷನಲ್ಲಿ ನಾನು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಇದು ಒಂದು ನಿಮಗೆ ಅಲ್ಲಿ ಪಿಂಕ್ ಕಾಣಿಸ್ತಾ ಇರ್ಬೋದು ಮೇ ಬಿ ಅಂತ ಅನ್ಕೋತೀನಿ, ಬಟ್ ಇದು ಬಂದು ರೆಡ್, ಬ್ಲಡ್ ರೆಡ್ ಇದೆ. ಇದು ಬ್ಲಡ್ ರೆಡ್ಡು ಮತ್ತು ಸಣ್ಣ ಬಾರ್ಡ್ರ್ ಬಂದು ಗ್ರೀನಲ್ಲಿದೆ, ಮತ್ತು ದೊಡ್ಡ ಬಾರ್ಡರ್ ಬಂದು ಬ್ಲ್ಯಾಕಲ್ಲಿದೆ. ಬ್ಲ್ಯಾಕಿನ ಮಧ್ಯ ಮಾವಿನಕಾಯಿ ಬಾರ್ಡರ್ ಇದೆ, ಚೆನ್ನಾಗಿ ಕಾಣಿಸುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ಇದನ್ನು ಕೂಡ ವೇರ್ ಮಾಡಿದ್ದೀನಿ, ಇದನ್ನು ಕೂಡ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಆ ಕ್ಲಿಪ್ಪಿಂಗ್ಗಳೆಲ್ಲ ಶಾಪಲ್ಲಿ ಮಾಡ್ಕೊಂಡಿರುವಂಥ ಕ್ಲಿಪ್ಪಿಂಗ್ಗಳೆಲ್ಲ ನಾನು ನಿಮಗೆ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ ಆಯಿತಾ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬ ಗ್ರ್ಯಾಂಡ್ ಲುಕ್ ಕೊಡ್ತಿತ್ತು. ಸೊ ಇದಕ್ಕೆ ಬ್ಲೌಸ್ ಪೀಸ್ ಬಂದು ಬ್ಲ್ಯಾಕಲ್ಲಿ ಬಂದಿದೆ, ಫುಲ್ಲು ಬ್ಲ್ಯಾಕಲ್ಲೇ ಇದೆ, ಪ್ಲೈನ್ ಬ್ಲ್ಯಾಕ್. ತೋರಿಸ್ತೀನಿ, ಎಲ್ಲೂ ಸಿಗ್ತಾ ಇಲ್ಲಲ್ಲಪ್ಪ, ಯಾವ ಕಡೆ ಲೈನಲ್ಲಿ ತೋರಿಸಿದ್ದವರು ಇದೇನಾ ಅಂತ ಮೇ ಬಿ. ಹಾಂ, ಸೊ ಸಾರಿ, ಈಗ ಓಪನ್ ಮಾಡೋಂಥ ಪರಿಸ್ಥಿತಿಲಿಲ್ಲ. ಪ್ಲೈನ್ ಬ್ಲ್ಯಾಕಲ್ಲಿ ಬಂದಿದೆ. ಇದಕ್ಕೆ ಬ್ಲೌಸು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಿಮಗೆ ಹೆಂಗೆ ಅನ್ನಿಸ್ತು ಈ ಸ್ಯಾರೀಸು? ಇಷ್ಟ ಆಯಿತಾ? ಇಷ್ಟ ಆಯಿತು ಅಂತ ಅನ್ಕೋತೀನಿ.
ಇದು ಪ್ರೈಸ್ ಹೇಳಿಲ್ಲ ಅಲ್ವಾ? ಮತ್ತೆ ಅದನ್ನು ಕೇಳ್ತೀರಾ ಪ್ರೈಸ್ ಹೇಳಲಿಲ್ಲ ಅಂತ. ಇದು ಬಂದು ಹದಿನೆಂಟು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ. ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಮೂರು ಸಾವಿರದ ಮೂರು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಡಿಸ್ಕೌಂಟ್ ಹೋಗೈತೆ ಟ್ವೆಂಟಿ ಪರ್ಸೆಂಟಲ್ಲಿ. ಇನ್ನು ನಾವು ಕಟ್ಟಿದ್ದಂಥದ್ದು ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ, ಹದಿನಾಲ್ಕೂವರೆ ಸಾವಿರ ರೂಪಾಯಿ. ಸಾರಿ, ಕಾಣಿಸ್ತಾ? ಎಸ್, ಹದಿನೆಂಟು ಹದಿನೆಂಟು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿನ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಬಿಟ್ಟು ಹದಿನಾಲ್ಕೂವರೆ ಸಾವಿರ ರೂಪಾಯಿ ಕೊಟ್ಟರು. ಇದು ಬಂದು ಹದಿನಾಲ್ಕೂವರೆ ಸಾವಿರ. ಸೊ ಎರಡು ಸೀರೆಯಿಂದ ಟೋಟಲ್ ಇಪ್ಪತ್ತೇಳು ಸಾವಿರ ರೂಪಾಯಿ ಆಯಿತು ಅಷ್ಟೇ. ಹಸ್ಬೆಂಡ್ ಮೂರನ್ನ ತೊಗೊಬಂದಿದ್ರು ಟ್ವೆಂಟಿ ತೌಸಂಡ್ ಕೊಟ್ಟು. ನಾನು ಮೇಲೆ ಸ್ವಲ್ಪ ಇನ್ನು ಏಳು ಸಾವಿರ ರೂಪಾಯಿ ಜಾಸ್ತಿ ಮಾಡಿಬಿಟ್ಟೆ. ಏನು ಮಾಡೋಕ್ಕಾಗಲ್ಲ, ಕ್ವಾಲಿಟಿನೂ ನೋಡಬೇಕಾಗುತ್ತೆ ಅಲ್ವಾ? ಹಂಗಾಗಿ ಸ್ವಲ್ಪ ರೈಟ್ ಜಾಸ್ತಿ ಆದರೂ ಪರವಾಗಿಲ್ಲ. ಮತ್ತು ಆಗಲೇ ಹೇಳ್ದಂಗೆ ಅವರು ನನ್ನ ಲಾಸ್ಟ್ ವೀಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ, ಆ ಶಾಪಲ್ಲಿ ಎಕ್ಸ್ಚೇಂಜೇ ಮಾಡಿ ಇಷ್ಟು ಕಾಸ್ಟ್ಲಿ ಸೀರೆನ ತೊಗೊಂಡು ಎರಡೇ ದಿನಕ್ಕೆ ಎಕ್ಸ್ಚೇಂಜ್ ಮಾಡೋಕೆ ಹೋದ್ರೂ ಎಕ್ಸ್ಚೇಂಜ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ರು. ಹಂಗಾಗಿ ಸ್ವಲ್ಪ ಕಾಸ್ಟ್ಲಿ ಇರೋದು ಇನ್ನೂ ಸ್ವಲ್ಪ ಕಾಸ್ಟ್ಲಿನೇ ತೊಗೋತೀವಿ, ಪರವಾಗಿಲ್ಲ ತೋರಿಸಿ ಎಕ್ಸ್ಚೇಂಜ್ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿ ತೊಗೊಬಂದಿದ್ದು. ಹಾಗಾಗಿ twenty thou seven thousand shopping ಇದು. ಇದಿಷ್ಟು ನಮ್ಮ ಶಾಪಿಂಗ್ನ ಕತೆ, ಓಕೆನಾ? ನಿಮಗೆಲ್ಲರಿಗೂ ನನ್ನ ಈ ಕಲೆಕ್ಷನ್ಸ್ ಹೆಂಗನ್ನಿಸ್ತು, ಇಷ್ಟ ಆಯಿತಾ? ನಿಮಗೆ ಇವೆರಡರಲ್ಲಿ ಯಾವ ಸೀರೆ ಇಷ್ಟ ಆಯಿತು ಅನ್ನೋದನ್ನು ಹೇಳೋದನ್ನು ಮರಿಬೇಡಿ, ಕಮೆಂಟ್ ಮೂಲಕ ತಿಳಿಸಿ ನಿಮಗೆ ಇವೆರಡರಲ್ಲಿ ಯಾವ ಸೀರೆ ಇಷ್ಟ ಆಯಿತು. ಮತ್ತು ಈ ಮತ್ತೆ ಹೇಳ್ತಾ ಇದ್ದೀನಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇರೋರಾದರೆ ಹಳೆ ವೀಡಿಯೋನ ನೋಡ್ಕೊಬಂದ್ಬಿಟ್ಟು ನನ್ನ ಹಸ್ಬೆಂಡ್ ತೊಗೊಬಂದಿದ್ದ ಸೀರೆ ಚೆನ್ನಾಗಿತ್ತಾ ಇಲ್ಲ ನಾನು ತೊಗೊಬಂದಿರೋ ಸೀರೆಗಳು ಚೆನ್ನಾಗಿದೆಯಾ ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ನಾನು ನಿಮ್ಮನ್ನು ಮುಂದಿನ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. ನನ್ನ ಮುಂದಿನ ವೀಡಿಯೋ ಬರೋವರೆಗೂ ಬಿಟ್ಟಿರೋ ವೀಡಿಯೋಗಳನ್ನೆಲ್ಲ ಮಿಸ್ ಮಾಡದೆ ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇಷ್ಟೋ ತನಕ ನೋಡಿದಂಥ ನಿಮ್ಮೆಲ್ರಿಗೂ thank you so much and love you all. With ಗ್ರೀನಲ್ಲಿ ಮಿಕ್ಸಲ್ಲಿ ಬರಲ್ವಾ, ಫುಲ್ಲು ಕ್ರೀಮು, ಬಾರ್ಡರಿಗೆ ಮಾಮೂಲಿ ಬ್ಲ್ಯಾಕ್ ಆ್ಯಂಡ್.
ಫೈನಲ್ ಆಗಿ ನನಗೆ ಅದು ಇದು ಇದು ಅಂತ ಅಷ್ಟೊಂದು ಸ್ಯಾರಿಗಳನ್ನ ತೆಗೆಸಿ ಲಾಸ್ಟಿಗೆ ಒಂದಷ್ಟು ಸ್ಯಾರಿಗಳನ್ನ ಸೆಲೆಕ್ಟ್ ಮಾಡಿ ಇಟ್ಟೆ. ಇದಿಷ್ಟರಲ್ಲಿ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೋತೀನಿ ಅಂತ ಹೇಳಿ. ಅದರಲ್ಲಿ ಬಂದು ನನಗೆ ಇವೆರಡು ಕಲರ್ ತುಂಬ ಇಷ್ಟ ಆಯಿತು. ಒಂದಷ್ಟು ಸೀರೆಗಳನ್ನ ವೇರ್ ಮಾಡಿ ಕೂಡ ನೋಡಿದೆ. ನನಗೆ ಇದು ಬಂದು ರೆಡ್ಡು ಮತ್ತು ಬ್ಲ್ಯಾಕು ಗ್ರೀನು ಮಿಕ್ಸಲ್ಲಿ ಮೈಸೂರು ಸಿಲ್ಕು ಮತ್ತು ಮರೂನು ಗ್ರೀನು ಪಿಂಕಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನೋಡ್ತಿದ್ದೀರಲ್ಲ ಹೆಂಗೆ ಕಾಣಿಸ್ತೈತೆ, ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆಲ್ರಿಗೂ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಕೂಡ ಭಾವಿಸ್ತೀನಿ. ಹಾಗೆ ನನ್ನ ಸ್ಯಾರಿ ಕಲೆಕ್ಷನ್ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.